ಇವತ್ತು ರಾಜ್ಯದಲ್ಲಿ ಬರಗಾಲ ಬಂದು ತಾಂಡವಾಡ್ತಾ ಇದ್ರು ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳು ಅಂತ ಹೇಳ್ಕೊಂಡು ರೈತರನ್ನ ಕಡೆಗಣಿಸ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಕೇಂದ್ರ ಸರ್ಕಾರನೂ ಯಾವುದೇ ರೈತರ ಪರವಾಗಿ ಯೋಜನೆಗಳು ಮಾಡ್ತಾ ಇಲ್ಲ. ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ಆ ಉಜ್ವಲ ಕೊಟ್ಟೆ, ಇದು ಕೊಟ್ಟೆ, ಪೆಟ್ರೋಲ್ ಕಮ್ಮಿ ಮಾಡ್ತೀನಿ, ಡೀಸೆಲ್ ಕಮ್ಮಿ ಮಾಡ್ತೀನಿ ಅಂತ ಬರೀ ಆಶ್ವಾಸನೆಗಳೇ ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಇವತ್ತು ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಎರಡು ಸರ್ಕಾರಗಳು ರೈತ ವಿರೋಧಿ ಕೆಲಸಗಳು ಮಾಡ್ತಾ ಇದೆ. ಅದಕ್ಕಾಗಿ ಬರುವ ಹದಿಮೂರನೇ ತಾರೀಕು ಫೆಬ್ರವರಿ ಹದಿಮೂರಕ್ಕೆ ಜಂತರ್ ಮಂತರ್ನಲ್ಲಿ ರಾಜ್ಯದ ಮತ್ತು ದೇಶದ ಭಾರತ ಇಡೀ ಇಂಡಿಯಾದಲ್ಲಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರೈತರು Delhi chalo ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರೆಲ್ಲ ಭಾಗವಹಿಸಬೇಕು ಮತ್ತು ಕೇಂದ್ರ ಸರ್ಕಾರ ರೈತರ ಬೇಡಿಕೆಗಳನ್ನು ಈಡೇರಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನಾಯಿತು ಅದೇ ಗತಿ ಕೇಂದ್ರ ಸರ್ಕಾರಕ್ಕೂ ಬರ್ತದೆ ಅಂತ ನಾನು ಈ ಮೂಲಕ ಹೇಳಕ್ ಬರ್ತೀನಿ. ಮತ್ತು ಸಿದ್ದರಾಮಯ್ಯವರು ಏನು ನಮ್ಮ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಸೊಸೈಟಿಗಳಲ್ಲಿ ಬಡ್ಡಿ ಮನ್ನಾ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತದ್ವಿರುದ್ಧವಾಗಿ ಹೇಳ್ತಾ ಇದ್ದಾರೆ. ಅದು ನಮ್ಗೆ ಗೊತ್ತಿರೋ ಪ್ರಕಾರ ಮೂರು ಲಕ್ಷದವರೆಗೂ ನಾವು ಸಾಲ ತಗೊಂಡ್ರೆ ಜೀರೋ ಪರ್ಸೆಂಟು, ಯಾವುದೇ ಬಡ್ಡಿ ಇರಲ್ಲ, ಏನೂ ಇರಲ್ಲ. ಆದ್ದರಿಂದ ನಾವು ಗಂಟು ಕಟ್ಟೋಕ್ಕೂ ಕಷ್ಟ ಆಗ್ತದೆ, ಅದು ತೊಗೊಂಡಿರೋ ಸಾಲ ಕಟ್ಟೋಕ್ಕೂ ಕಷ್ಟ ಆಗ್ತದೆ. ಆದ್ದರಿಂದ ನಮಗೆ ಪೂರ್ತಿ ಸಾಲ ಮನ್ನಾ ಮಾಡಬೇಕು. ಬಡ್ಡಿ ಮನ್ನಾ ಮಾಡಿದ್ರೆ ರೈತರಿಗೇನು ಉಪಯೋಗ ಆಗಲ್ಲ. ಸಾಲ ಪೂರ್ತಿ ಮನ್ನಾ ಮಾಡಬೇಕು. ಮತ್ತು ರಾ ಕೇಂದ್ರ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಾವೇನು ಸಾಲ ತೊಗೊಂಡಿದ್ದೀವಿ, ಆ ಸಾಲ ಸಂಪೂರ್ಣ ಮನ್ನಾ ಮಾಡಿ ರೈತರಿಗೆ ಹೊಸ ಸಾಲ ಕೊಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಅಕ್ಕಿ, ಬೇಳೆ, ಧಾನ್ಯಗಳ ಬೆಲೆಗಳು ಜಾಸ್ತಿ ಆಗ್ತಾಯಿದೆ. ಕಾರಣ ಏನು ಅಂತಂದರೆ ರೈತರು ಬೆಳೆಯೋದು ಕಡಿಮೆ ಮಾಡ್ತಾ ಇದ್ದಾರೆ. ಸುಮ್ಮನೆ ನಾವು ಬೆಳೆದಂಥ ಏನೇ ಬೆಳೆ ಬೆಳೆಯೋಕೆ ಹೋದರೂ ಲಾಸು ಅಂದರೆ ಲಾಭದಾಯಕವಲ್ಲದ ಪ್ರಶ್ನೆ ಆಗಿದೆ. ಆದ್ದರಿಂದ ದಯವಿಟ್ಟು ಸರ್ಕಾರಗಳು ಏನಾದರೂ ಒಂದು ತಕ್ಷಣ ರೈತರ ಪರಿಹಾರ ಕೊಟ್ಟರೆ ಮಾತ್ರ ಮುಂದಿನ ದಿನಗಳಲ್ಲಿ ಆಹಾರ ಕೊರತೆ ಕಮ್ಮಿ ಆಗ್ತದೆ. ಇಲ್ಲ ಅಂದರೆ ಆಹಾರ ಕೊರತೆಯಾಗಿ ರಾಜ್ಯದಲ್ಲಿ ಸೃಷ್ಟಿಯಾಗ್ತದೆ. ಆದ್ದರಿಂದ ದಯವಿಟ್ಟು ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ತಕ್ಷಣ ರೈತರ ನೆರವು ಬರಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೀನಿ.
ಇನ್ ಕೇಸ್ ರೈತರ ಯಾರು ಧಾವಿಸ್ಲಿಲ್ಲ ಸರ್ಕಾರಗಳು ಅಂತ ಹೇಳಿದ್ರೆ ನಿಮ್ಮ ಮುಂದಿನ ನಡೆ ಏನಿರ್ತದೆ?
ನಮ್ಮ ಮುಂದಿನ ಮಳೆ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಚುನಾವಣೆಗೆ ನಾವೇನು ತಕ್ಕ ಪಾಠ ಕಲಿಸ್ಬೇಕು ಅಂತೇಳಿ ಮುಂದೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆಗಿರೋದ್ರಿಂದಲೇ ನಾವು ಡೆಲ್ಲಿಯಲ್ಲಿ ಜಂತರ್ ಮಂತರಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಬರುವ ಫೆಬ್ರವರಿ ಹದಿಮೂರನೇ ತಾರೀಕು ಎಲ್ಲ ರೈತರು ಬರಬೇಕು ಅಂತೇಳಿ ನಾನು ಈ ಮೂಲಕ ರೈತರು ಮನವಿ.